ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ನಾಲ್ಕನೇ ಜಯಂತ್ಯೋತ್ಸವ ಬಹಳ ವಿಜೃಂಭಣೆಯಿಂದ ಆಚರಣೆ ಆಗ್ತದೆ, ತಾವೆಲ್ಲ ನೋಡ್ತಾ ಇದ್ದೀರಾ. ಆದರೆ ಈ ದೇಶದಲ್ಲಿ ಆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೇವಲ ದಲಿತ ನಾಯಕ ಅನ್ನೋದು ಮಿಥ್ಯ. ಅವರು ಇಡೀ ನಮ್ಮ ಇಡೀ ದೇಶಕ್ಕೆ ನಾಯಕರು ಮತ್ತು ಇಡೀ ವಿಶ್ವಕ್ಕೆ ನಾಯಕರು. ಅಷ್ಟು ಜ್ಞಾನವಂತರು ಅವರಾಗಿದ್ದರು. ವಿಶೇಷವಾಗಿ ಬಂಜಾರ ಸಮುದಾಯಕ್ಕೂ ಮತ್ತು ಡಾಕ್ಟರ್ ಬಾಬಾ ಸಾಹೇಬ್.
ಆತ್ಮೀಯರಾದ ಸುಭಾಷ್ ರಾಠೋಡ್ ಅವರು ಕಳೆದ ಸಾರಿನ ಶಾಸಕರಾಗಬೇಕಾಗಿತ್ತು. ಎರಡು ಸಾರಿ ಮಿಸ್ ಆಗಿದೆ. ಮುಂದಿನ ಸಾರಿ ನಾವೆಲ್ಲ ಶತಪ್ರಯತ್ನ ಮಾಡ್ತೀವಿ ಅವ್ರನ್ನ ಗೆಲ್ಲಿಸಲಿಕ್ಕೆ. ಯಾವ ರೀತಿ ಶಿಗ್ಗಾಂವದಲ್ಲಿ ಗೆಲ್ಲಿಸಿದೀವಿ, ಅದು ಕೂಡ ಮುಂದಿನ ಸಾರಿ ನಮ್ಮ ರಡಾರ್ದಲ್ಲಿದೆ ನಿಮ್ಮ ಚಿಂಚೋಳಿ ಕೂಡ. ಸೊ ಆತ್ಮೀಯರಾದ ಅನಂತ್ ನಾಯ್ಕ ಅವರು ಸದಾ ಹೋರಾಟದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ.
ಕರ್ನಾಟಕ ರಾಜ್ಯದ ಬಂಜಾರ ಸಮುದಾಯದಿಂದ ಇವತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜಯಂತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಬಹಳ ಅರ್ಥಪೂರ್ಣವಾದಂಥ ಕಾರ್ಯಕ್ರಮ ನಡೀತು. ಸಚಿವರಾದಂಥ ಮಾನ್ಯ ಸತೀಶ್ ಜಾರಕಿಹೊಳಿ ಅವರು, ಮಾನ್ಯ ಪ್ರಿಯಾಂಕಾ ಖರ್ಗೆ ಅವರು ಸೇರಿದಂತೆ ಅನೇಕ ಜನ ಹಿರಿಯರು, ಮುಖಂಡರು, ಕಾನೂನು ತಜ್ಞರು ಎಲ್ಲರೂ ಕೂಡ ಭಾಗವಹಿಸಿದ್ದಾರೆ. ರಾಜ್ಯದ ಬಂಜಾರ ಸಮುದಾಯ ಸಂಘಟನೆಗಳ ಎಲ್ಲ ನಾಯಕರುಗಳು ಮತ್ತು ಚಿಂತಕರುಗಳು ಕೂಡ ಇವತ್ತು ಭಾಗವಹಿಸಿದ್ದಾರೆ. ನಿಮಗೆಲ್ಲ ಗೊತ್ತಿದೆ, ಬಾಬಾ ಸಾಹೇಬರು ಈ ಜಗತ್ತಿನ ಬೆಳಕಿದ್ದಂಗೆ. ಎಲ್ರಿಗೂ ಘನತೆಯ ಬದುಕನ್ನು ಕಟ್ಕೊಡೋದಕ್ಕೆ ಅವರು ಶ್ರಮ ಪಟ್ಟಿದ್ದಾರೆ. ಈ ದೇಶಕ್ಕೆ ಒಂದು ಅದ್ಭುತವಾದಂಥ ಸಂವಿಧಾನವನ್ನು ಕೊಡೋದ್ರ ಮುಖಾಂತರ ದಮನಿತ ಶೋಷಿತ ಸಮುದಾಯಗಳ ಒಂದು ಘನತೆಯನ್ನು ಎತ್ತಿ ಹಿಡಿದಿದ್ದಾರೆ. ಅಂತಹ ಮಹಾನ್ ನಾಯಕನನ್ನ ಓದೋದು, ತಿಳ್ಕೊಳ್ಳೋದು ಮತ್ತು ಅವರ ದಾರಿಯಲ್ಲಿ ನಡೆಯೋದಿದೆಯಲ್ಲ, ಇವತ್ತಿನ.
ಜಯದೇವ್ ನಾಯ್ಕ್ ಅಂತ, ವೃತ್ತಿನಲ್ಲಿ ವಕೀಲರು. ಈಗ ನಾನು ಕರ್ನಾಟಕ ರಾಜ್ಯ ತಾಂಡ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಆಗಿದ್ದೇನೆ. ಈಗ ನಾವು ಲಂಬಾಣಿ ಜನಾಂಗ ಏನು ಕ್ರಿಮಿನಲ್ ಟ್ರೈಬ್ಸ್ ಅಂತ ಇದ್ವಿ ನಾವು ಬ್ರಿಟಿಷ್ ಕಾಲದಲ್ಲಿ, ಅದನ್ನು ವಿಮೋ ವಿಮೋಚನೆ ಮಾಡಿದ್ದು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅವರ ಸಂವಿಧಾನ ಬರೆದಾದ ಮೇಲೆ ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಇಡೀ ಇಂಡಿಯಾದಲ್ಲಿರ್ತಕ್ಕಂಥ ಆ ಲಂಬಾಣಿ ಜನಾಂಗ ಕ್ರಿಮಿನಲ್ ಟ್ರೈಬ್ಸ್ ಅಂತ ಆ ಒಂದು ಕೆಟ್ಟ ಆ ಪದದಿಂದ ದೂರ ಆದರು, ಸ್ವತಂತ್ರ ಭಾರತದಲ್ಲಿ ಬಂದರು. ಅಲ್ಲಿಂದ ನಾವು ಇಲ್ಲಿವರೆಗೆ ಜನಗಳಲ್ಲಿ ಬೆರೆಯೋದು, ಆಮೇಲಿಂದ ವಿದ್ಯಾಭ್ಯಾಸ ಮಾಡೋದು, ರೈತಾಪಿ ಕೆಲಸ ಮಾಡೋದು, ಕೂಲಿ ಕೆಲಸ ಮಾಡೋದು ಮಾಡಿಕೊಂಡು ಈಗ ಒಂದು ಎಪ್ಪತ್ತೈದು ವರ್ಷದಿಂದ ಈ ಜನಾಂಗ ಕಾಡಿನಿಂದ ನಾಡಿಗೆ ಬಂದಿದ್ದಾರೆ. ಇದಕ್ಕೆ ಎಲ್ಲವಕ್ಕೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನದ ಸವಲತ್ತಿಂದ ನಾವು ಇವತ್ತು ವಿದ್ಯಾಭ್ಯಾಸ ಮಾಡೋದು ಇವೆಲ್ಲವೂ ಆ ಇದರಿಂದ ನಡೀತಾ ಇದೆ. ನಾವು ಆ ದೃಷ್ಟಿಯಿಂದ ಈಗ ಲಂಬಾಣಿ ಜನಾಂಗ ಈ ವರ್ಷ ಸುಮಾರು ಒಂದು ಒಂದೂವರೆ ಸಾವಿರ ತಾಂಡದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿಯನ್ನು ಮಾಡ್ತಿದ್ದಾರೆ.
ನಮ್ಮ ಬಂಜಾರ ಸಮಾಜ ತೀರಾ ಹಿಂದುಳಿದಿತ್ತು ಇಲ್ಲಿವರೆಗೂ. ಬಾಬಾ ಸಾಹೇಬ್ರು ಬರೋವರೆಗೂ ನಾವೆಲ್ಲ ಮುಖ್ಯವಾಹಿನಿಗೆ ಬಂದೇ ಇರಲಿಲ್ಲ.
ಬಾಬಾ ಸಾಹೇಬರು ಯಾರು ಅವಕಾಶ ವಂಚಿತರು, ಶಿಕ್ಷಣ ವಂಚಿತರು, ಅಸ್ಪೃಶ್ಯ ಅಸ್ಪೃಶ್ಯತೆ ನೋವನ್ನು ಅನುಭವಿಸಿದ್ದಾರೆ. ಸ್ವತಃ ಅವರು ಕೂಡ ಅಸ್ಪೃಶ್ಯತೆ ನೋವಲ್ಲಿ ಇದ್ದಂಥವ್ರು. ಅವರು ಆಲೋಚನೆ ಮಾಡಿ ಅವ್ರ ನೋವನ್ನೇ ಒಂದು ಸಂವಿಧಾನವಾಗಿ ಪರಿವರ್ತನೆ ಮಾಡಿ ಈ ಥರ ಎಲ್ಲ ತಳ ಸಮುದಾಯಗಳಿಗೆ ನ್ಯಾಯ ಕೊಡಬೇಕು ಅಂತೇಳಿ ಸಂವಿಧಾನ ರಚನೆ ಮಾಡಿದ್ದು. ನಮ್ಮ ಬಂಜಾರ ಸಮುದಾಯ ಮೊದಲಿಂದಾನು ಬಾಬಾ ಸಾಹೇಬ್ರ ಬಗ್ಗೆ ಅಭಿಮಾನ ಇದ್ದರೂ ಕೂಡ ನಮ್ಮಲ್ಲಿ ಜಾಗೃತಿ ಆಗಿದ್ದು. ಯಾಕಂದರೆ ನಮ್ಗೆ ಅರಿವು ಇರಲಿಲ್ಲ, ಜಾಗೃತಿನೂ ಇರಲಿಲ್ಲ, ನಾವೆಲ್ಲ ಕಾಡಲ್ಲಿದ್ದಂಥ ಜನ. ಈಗ ಈಗ ಬಾಬಾ ಸಾಹೇಬರ ಸಂವಿಧಾನದಿಂದ ಶಿಕ್ಷಣಕ್ಕೆ ಬಂದ್ವಿ. ಶಿಕ್ಷಣಕ್ಕೆ ಬಂದದ್ರಿಂದಾಗಿ ಇವತ್ತು ನಮಗೆ ಏನಾದರೂ ನಾವು ಮುಖ್ಯವಾಹಿನಿಯಲ್ಲಿ ಗುರುತಿಸ್ಕೊಳ್ತಾ ಇದ್ದೀವಿ. ನಮ್ಮಲ್ಲಿ ಈಗ ಜಯರಾಜ್ ಅವರು ನೋಡಿ, ರಾ ಮುಖ್ಯಮಂತ್ರಿಗಳ ಪದಕ ತಗೊಂಡ್ರು. ಸಂಜನಾ ಅಂತ ಹುಡುಗಿ ನಮ್ಮ ರಾಜ್ಯಕ್ಕೆ ಪ್ರಥಮ ಬಂದ್ಲು. ಅವ್ರಿಗೆಲ್ಲ ಇಲ್ಲಿ ಸನ್ಮಾನ ಇಟ್ಕೊಂಡಿದ್ದು ಅಂದರೆ ಇದೊಂದು ದೊಡ್ಡ ಬೆಳವಣಿಗೆ ಇದು.